ಜಯದೇವ್, ಎಸ್, ಈ ಜಯದೇವನೆಂದರೆ ತ್ರಿಶೂಲಧಾರಿ, ತ್ರಿನೇತ್ರ, ತ್ರಿಯಂಬಕ, ಆ ಪರಶಿವನೇ ಬೆರಗಾಗುವಂತೆ ನನ್ನ ತಾಯ ಗರ್ಭದಿಂದ ಈ ಭೂಮಿಯ ಮೇಲೆ ಜನ್ಮವಿತ್ತು ಯಾವತ್ತೂ ಕೂಡ ಜನ ಮೆಚ್ಚಿದ ಮಗನಾಗದೆ ರಾಕ್ಷಸರಾದ ಜರಾಸಂಧ, ಹಿರಣ್ಯಾಕ್ಷ, ಹಿರಣ್ಯಕಶಿಪುವರ ದುರ್ಗುಣದಿಂದಲೇ ನನ್ನ ಮೈ ರೂಢಿಸಿಕೊಂಡು ಈ ದರಿಯಲ್ಲಿ ಮೆರೆಯುತ್ತಿರೋರನ್ನ, ನನಗೆ ತಲೆಬಾಗದೆ ನಡೆಯುವರನ್ನ, ಸಂಚುಕೋರರನ್ನ ಸಂಕೋಚವಿಲ್ಲದೆ ಸಂಹಾರ ಮಾಡಿ ಅವರ ಅವರ ಶವಕ್ಕೊಂದು ಸದ್ಗತಿ ಕಾಣಿಸುವೆ. ಕುರುಡನಾದರೂ ಕೂಡ ಈ ಊರಿನಲ್ಲಿ ಗತ ವೈಭವದಿಂದ ಮೆರೆಬೇಕಾದ್ರೆ ಆವತ್ತೊಂದು ದಿನ ಈತ ಯಾರೋ ನನ್ನ ಶತ್ರು ಈ ಜಯದೇವನ ಬೆನ್ನೇರಿ ಬೆನ್ನಿಗೆ ಚೂರಿ ಹಾಕಿದಂತೆ ನನ್ನ ಆಕ್ಸಿಡೆಂಟ್ ಮಾಡಿ ನನ್ನ ಅತ್ಯಮೂಲ್ಯವಾದ ಕಣ್ಣುಗಳನ್ನು ಕಳೆದುಕೊಳ್ಳಾಗ ಮಾಡಿಬಿಟ್ಟ.
ಅಂದಿನಿಂದ ಇಂದಿನವರೆಗೂ ಈ ಸುಂದರವಾದ ಪ್ರಪಂಚವನ್ನು ನನ್ನ ಕಣ್ಣಿನಿಂದ ನಾನು ನೋಡಲಾಗದೆ ಮಂದಗತಿಯ ಅಂಧನಾಗಿ ಕಾಲ ಕಳೆಯುತ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ನನ್ನ ಬದುಕು ಇದೇ ರೀತಿ ಆದ್ರೆ no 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 no, ಹೀಗಾಗ್ಬಾರ್ದು, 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 ಹೀಗಾಗ್ಬಾರ್ದಂತಾನೆ ಕಣ್ಣನ್ನು ಕಳೆದುಕೊಂಡ ಆ ದಿನದಿಂದ ಈ ದಿನದವರೆಗೂ ನನ್ನ ಅಪ್ಪನ ಸಹಾಯದಿಂದ ನ್ಯೂಸ್ ಪೇಪರ್ಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಹಾಕ್ಸಿದ್ದೇ ಹಾಕ್ಸಿದ್ದು, ಬರ್ಸಿದ್ದೇ ಬರ್ಸಿದ್ದು. ಆದ್ರೆ ಇನ್ನತ ದ್ರಷ್ಟನಿಗೆ ಆ ಕಣ್ಣಿನ ಭಾಗ್ಯ ಬರಲೇ ಇಲ್ಲ. ಇಷ್ಟಕ್ಕೆ ನಾನು ಸುಮ್ಮನಾಗುವೆನೆ? ಮರಳಿ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಮಾಡು ಅಂದಂತೆ ನನಗಿರುವ ಕೊನೆಯ ದಾರಿ ಯಾವುದು ಗೊತ್ತೇ? ಅದೇ ನಮ್ಮಪ್ಪ ಭೈರಪ್ಪ, ಬಡ್ಡಿ ಭೈರಪ್ಪ. ಹೇಗಿದ್ರು ಅವನಿಗೆ ವಯಸ್ಸಾಗ್ತಾ ಬಂತು. ಹಬ್ಬ ಬಂದ್ರು ಇನ್ನು ಕೆಲವು ದಿನಗಳು ಮಾತ್ರ ಈ ಭೂಮಿಯಲ್ಲಿ ಬದುಕಿರ್ಬೋದು. ಹೇಗಾದ್ರೂ ಮಾಡಿ ಯಾರನ್ನಾದ್ರೂ ಮುಂದೆ ಬಿಟ್ಟು ಅವರನ್ನ ಆಕ್ಸಿಡೆಂಟ್ ಮಾಡಿ ಸಾಯಿಸ್ಬಿಟ್ರೆ, ಅವನ ಕಣ್ಣುಗಳನ್ನು ನಾನು ಜೋಡಿಸ್ಕೊಂಡು ಬಿಟ್ರೆ ನಮ್ಮಪ್ಪನ ಕಣ್ಣು ನನ್ನ ಸ್ವಾಧೀನ. ಅಂದೇ ಅಂದೇ ನಮ್ಮಪ್ಪ ಮಸಾಣ ಸ್ವಾಧೀನ, ಮಸಾಣ ಸ್ವಾಧೀನ.
ಬಪ್ಪರೆ ಮಗನೇ ಬಲೆ, ಈ ಪ್ರಪಂಚದಲ್ಲಿ ನಾಯಿ ಹೊಟ್ಟೆಯಲ್ಲಿ ನಾಯಿಯೇ ಹುಟ್ಟು, ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಹುಟ್ಟು, ನಮ್ಮಂತ ಕಂತ್ರಿ ನಾಯಿ ಹೊಟ್ಟೆಯಲ್ಲಿ ಮಾತ್ರ ಇಂಥದೊಂದು ಹುಚ್ಚ ನಾಯಿ ಹುಟ್ಟೋದು ಅನ್ನೋದಕ್ಕೆ ಸಾಕ್ಷಿ ನನ್ನ ಮಗ ಜಯದೇವ್ ಅಲ್ವೇ? ಎಸ್, ಅದೊಂದು ಕಾಲದಲ್ಲಿ ನಾನು ನನ್ನ ಶ್ರೀಮಂತಿಕೆಯ ಮದದಿಂದ ಈ ಸಮಾಜದಲ್ಲಿ ಬರೀ ಬಡವರನ್ನೇ ದಾಳವ.
ಯಾರದು?
ಯಾರು? ಯಾರದು? ಇನ್ಯಾರು? <laughs> ನಾನೇ ಕಣೋ ನನ್ನ ಮುದ್ದಿನ ಕಂದ, ನಾನೇ ನಿಮ್ಮಪ್ಪ ಬಡ್ಡಿ ಭೈರಪ್ಪ. ಹಾ, ಬಡ್ಡಿ ಭೈರಪ್ಪ.
ಅಪ್ಪ, ನೀವಿಲ್ಲಿ ಯಾವಾಗ ಬಂದ್ರಪ್ಪ? ಎಷ್ಟೊತ್ತಾಯ್ತಪ್ಪ? ತುಂಬಾ ಹೊತ್ತೇನಾಯ್ತಪ್ಪ?
ಓ, ನಾನು ಯಾವಾಗ ಇಲ್ಲಿ ಬರಬೇಕಿತ್ತು ಆವಾಗಲೇ ಬಂದು ಈ ಭೂಮಿ ಮೇಲೆ ಒಬ್ಬ ಕುರುಡನಾಗಿ ನೀನು ಈ ರೀತಿ ವರ್ತಿಸ್ತಿದ್ದಿಲ್ಲ, ಅದೇ ಸಮಯಕ್ಕೆ ಬಂದನಪ್ಪ, ಅದೇ ಸಮಯಕ್ಕೆ ಬಂದ. ಸರಿ, ಈಗ ಇದೆಲ್ಲ ಅರ್ಥವಾಯಿತು ತಾನೆ? ಹಾಗೆ ಸುಸೂತ್ರವಾಗಿ ಅರ್ಥವಾಗಬೇಕಲ್ಲ ಮಗನೇ, ಅದು ತುಂಬಾ ಸ್ಪಷ್ಟವಾಗಿ.
ಅರ್ಥ ಆಯ್ತಪ್ಪ, ಎಲ್ಲನೂ ಅರ್ಥ ಆದ್ಮೇಲೆ ಇನ್ನೇಕ್ ಮುಚ್ಚಿ ಮರಿ ಎಲ್ಲನೂ ಡೈರೆಕ್ಟಾಗಿ ಹೇಳ್ತೀನಿ, ಕಿವಿ ಕೊಟ್ಟು ಕೇಳಿ ಕೃತಾರ್ಥರಾಗಿ.
ಕೃತಾರ್ಥ. ಹೌದು ಕಣೋ, ಹೌದು. ಧರೆಯಲ್ಲಿ ನಮ್ಮಂತ ತಂದೆ ತಾಯಿ ನಿಮ್ಮಂತ ಮಕ್ಕಳನ್ನು ಹೊತ್ತು ಎತ್ತು ಸಾಕಿ ಸಲಹಿ ಇಷ್ಟೆತ್ತರಕ್ಕೆ ಬೆಳೆಸಿ ಕಾಲ ಕ್ರಮೇಣ ವಿದ್ಯಾಭ್ಯಾಸ ಕೊಡಿಸಿ ಸಮಾಜದಲ್ಲಿ ಮಕ್ಕಳನ್ನು ಒಬ್ಬ ಒಳ್ಳೆ ವ್ಯಕ್ತಿಯನ್ನು ಒಳ್ಳೆ ಮನುಷ್ಯನಾಗಿ ರೂಪಿಸಬೇಕೆಂಬ ಪರಿಶ್ರಮದಿಂದ ಪರಿತಪಿಸುತ್ತಾ ಪಣ ತೊಟ್ಟು ನಿಂತ ನಮ್ಮಂತವರಿಗೆ ವಂಚಿಸಿದೆ, ನಮ್ಮ ಬಗ್ಗೆ ಕಿಂಚಿತ್ತು ಯೋಚಿಸದೆ ನಮ್ಮ ಸ್ವಾರ್ಥಕ್ಕಾಗಿ ಹೆತ್ತವರನ್ನೇ ನಿಷ್ಪರವಾಗಿ ಬಳಸಿಕೊಳ್ಳಲು ಹೊರಟಲ್ಲ. ಅದಕ್ಕೋಸ್ಕರ ನಾವುಗಳು ಕೃತಾರ್ಥರಾಗಲೇಬೇಕು. ಅದಕ್ಕೆ ತಾನೇ ನೀನೊಬ್ಬ ಕುರುಡನಾಗಿದ್ದರು ನಿನ್ನದೇ ಕಣ್ಣಿನಿಂದ ಪ್ರಪಂಚ ಕಾಣಬೇಕೆಂಬ ತವಕದಲ್ಲಿ ನನ್ನ ಕಣ್ಣುಗಳಿಗೆ ಶಸ್ತ್ರ ಬಳಸಿ ಹೇಗಾದರೂ ಅದನ್ನು ಕಿತ್ತುಕೊಳ್ಳುವ ಪ್ರಯತ್ನದಲ್ಲಿ ಏ, ಈ ಅಪ್ಪನಿಂದ ಜನ್ಮಕ್ಕೆ ಬಂದ ನೀನೆಂತ ಕೆಟ್ಟ ಮಗನು ನನಗೆ, ನೀನೆಂತ ಕೆಟ್ಟ ಮಗ, ತೋ ಮಿತ್ರ ದ್ರೋಹಿ.
ವಾಟ್? ನಾನು ಪಿತೃದ್ರೋಹಿನ? ನೋ ಅಪ್ಪ, ನೋ. ಇವಾಗ ನಿಮ್ಮ ಬಾಯಿಂದ ಏನ್ ಹೇಳಿದ್ರಿ? ಈ ಭೂಮಿಯ ಮೇಲೆ ಮಕ್ಕಳನ್ನ ಹೆತ್ತು ಹೊತ್ತು ಪಾಲಿಸಿ ಕಾಲ ಕಾಲಕ್ಕೆ ತಕ್ಕಂತೆ ವಿದ್ಯಾಭ್ಯಾಸ ಕೊಡಿಸಿ ಅವರನ್ನ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಮಾಡ್ತಾ ಅಂತ ಹೇಳಿದ್ರಲ್ಲಪ್ಪ. ನಿಜಪ್ಪ, ನಿಜ. ಅದೆಲ್ಲವನ್ನು ನನಗೆ ಮಾಡಿದ್ದೀರಾ, ನಾ ಇಲ್ಲ ಅಂತ ಹೇಳ್ತೀರಪ್ಪ. ಆದ್ರೆ ಮುಖ್ಯವಾದ್ದನ್ನೇ ಬಿಟ್ಟು ಬಿಟ್ರಲ್ಲಪ್ಪ.
ಏನು ಮುಖ್ಯವಾದದನ್ನ ನಾನು ಬಿಟ್ಟು ಬಿಡ್ತೀರಾ? ಸರಿ, ಏನದು? ಏನು?
ಕಣ್ಗಳಪ್ಪ, ನನಗೆ ಬೇಕಾದ ಕಣ್ಣುಗಳು, ಕಣ್ಣುಗಳು. ಹಾಗಂತ ಹಾಗಂತ ನೀ ಯಾವ ಪ್ರಯತ್ನ ಮಾಡಿಲ್ಲ ಅಂತ ಹೇಳ್ತಿಲ್ಲಪ್ಪ. ನನಗೆ ಕಣ್ಗಳು ಕೊಡ್ಸೋದಕ್ಕೋಸ್ಕರ ನ್ಯೂಸ್ ಪೇಪರ್ಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಎಲ್ಲದ್ರಲ್ಲೂ ಹಾಕ್ಸಿದ್ಯಾ.
ಎಲ್ಲಾದ್ರೂ ಬರ್ಸಿದ್ಯಾ? ಆದ್ರೆ ಒಬ್ಬನೇ ಒಬ್ಬ ದಾನಿ ಕೂಡ ನನ್ನ ಕಣ್ಗಳು ಕೂಡ ಮುಂದೆ ಬಂದಿಲ್ಲಪ್ಪ, ಮುಂದೆ ಬಂದಿಲ್ಲ, ಬಂದಿಲ್ಲ. ಇವೆಲ್ಲವನ್ನು ಯೋಚಿಸಿ
ಯೋಚಿಸಿದಾಗಲೇ ನೀನು ಅಂದುಕೊಂಡಂತೆ ದುರಾಲೋಚನೆಯಿಂದ ಯಾರಿಂದಲೋ ಬೇಕಂತಲೇ ನನ್ನನ್ನು ಎಕ್ಸ್ಟೆಂಡ್ ಮಾಡಿ ಸಾಯಿಸಿ ಸತ್ತ ಮೇಲೆ ಹೆತ್ತಪ್ಪನಿಗಿರೋ ಎರಡು ಅಮೂಲ್ಯವಾದ ಕಣ್ಣುಗಳನ್ನು ಕಿತ್ತು ನೀನು ಜೋಡಿಸಿಕೊಂಡು ಕಣ್ಣು ತುಂಬ ನೋಡುತ್ತಾ ಅನುಭವಿಸುತ್ತಾ ಸುಖವಾಗಿ ಬದುಕಬೇಕೆಂದುಕೊಂಡಿದ್ಯಾ? ಅದೆಂದಿಗೂ ಸಾಧ್ಯ ಇಲ್ಲ ಮಗನೇ, ಖಂಡಿತ ಸಾಧ್ಯ ಇಲ್ಲ.
ಸಾಧ್ಯವಿಲ್ವಾ? ಯಾಕೆ ಸಾಧ್ಯವಿಲ್ಲಪ್ಪ? ಯಾಕೆ ಸಾಧ್ಯವಿಲ್ಲ? ಯಾಕೆ ಸಾಧ್ಯವಿಲ್ಲ?
ಸಾಧ್ಯವಿದೆ ಜಯದೇವ್, ಖಂಡಿತ ಸಾಧ್ಯವಿದೆ. ನೋಡು, ಈ ವಿಸ್ತಾರವಾದ ಪ್ರಪಂಚದಲ್ಲಿ ಈ ಜಲಂಧರ ಎಂಬ ದಲಿತನಿಗೆ ಅಸಾಧ್ಯ ಅನ್ನೋದಕ್ಕೆ ಯಾವುದೂ ಇಲ್ಲ ಕಣೋ. ಹೀಗಿರುವಾಗ ಇವತ್ತು ನೀ ಇಷ್ಟಪಟ್ಟಂತೆ ನಿಮ್ಮಪ್ಪನ ಎರಡು ಕಣ್ಣುಗಳನ್ನು ಕೆಳಿಸಿ ನಿನಗೆ ಮರುಜೋಡಣೆ ಮಾಡಿಸೋದಂದ್ರೆ ಈ ಜಲಸುರ ಜಲಂಧರಿಗೆ ಯಾವ ಲೆಕ್ಕನೋ, ಯಾವ ಲೆಕ್ಕ ಹೇಳು, ಲೆಕ್ಕ ಹೇಳು.
ಓ, ಯಾರು ಯಾರು ಯಾರು? ಹಾ ಹಾ, ನನ್ನ ಮಿತ್ರ ಜಲಂಧರ, ಜಲಂಧರ ತಾನೆ?
ಎಸ್, ನಾನೇ ಮಿತ್ರ, ನಾನೇ. ಬಟ್ ಇವರು ನಿನ್ನಪ್ಪ ಭೈರಪ್ಪನವರು ತಾನೆ?
ಹಾ, ನಮ್ಮ ಅಪ್ಪ.
ಹೌದಪ್ಪ, ಹೌದು, ಹೌದಪ್ಪ ಹೌದು. ನಿಜ ಹೇಳಬೇಕಾದ್ರೆ.